ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಅಭಿವೃದ್ಧಿ ಸಂಘದ ವತಿಯಿಂದ ಪ್ರಥಮ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಆ, ರವಿವಾರ ಸಮಯ ಹತ್ತು ಮೂವತ್ತು ಗಂಟೆಗೆ ವೀರಶೈವ ಲಿಂಗಾಯತ ಸಮುದಾಯ ಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೋಸ್ಕರ ಸ- ಆ, ವಿಜಯಪುರ ಜಿಲ್ಲೆಯ ಎಲ್ಲ ತಾಲೂಕಿನಾದ್ಯಂತ ಸಮಾಜದ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ತಾವೆಲ್ಲರೂ ಕೂಡ ಸಹಕಾರ ನೀಡಿ ಈ ಕಾರ್ಯಕ್ರಮನ ಬರಬೇಕು. ಅದರ ಜೊತೆಗೇನೆ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲೆಯ ಆ, ಪದಾಧಿಕಾರಿಗಳು ಹಾಗೂ ಸಮಾಜ ಬಾಂಧವರು ಕೂಡ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಈ ಮೂಲಕ ಮಾಧ್ಯಮದ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಆ, ಇಲ್ಲಿ ಧನ್ಯವಾದಗಳು.
ಎಷ್ಟು ಜನ ಬರ್ತಾ ಇದ್ದಾರೆ?
ಆ, ಕಾರ್ಯಕ್ರಮಕ್ಕೆ ಕನಿಷ್ಠ ನಾವು ಒಂದು ಸಾವಿರ ಜನರನ್ನ ಆಹ್ವಾನ ಮಾಡಿದ್ದೀವಿ. ಆ, ಈ ವಿಜಯಪುರ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಿನ ಇಂಡಿ, ಸಿಂದಗಿ, ಮುದ್ದೇಬಿಹಾಳ ಎಲ್ಲ ತಾಲೂಕಿನವ್ರನ್ನು ಕೂಡ ನಾವು ಆಹ್ವಾನ ಮಾಡಿದ್ದೀವಿ. ಅದ್ರ ಜೊತೆಗೇನೆ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು, ಧಾರವಾಡ ಜಿಲ್ಲೆಯ ಅಧ್ಯಕ್ಷರಾಗಿರ್ಬೋದು ಹಾಗೂ ಕೊಪ್ಪಳ ಜಿಲ್ಲೆಯ ಅಧ್ಯಕ್ಷರಾಗಿರ್ಬೋದು, ಹಲವಾರು ಜಿಲ್ಲೆಯ ಮತ್ತು ಬ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನವರಾಗಿರ್ಬೋದು, ಸಾಕಷ್ಟು ಸಮಾಜದ ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ.
ಇದೇ ಮೊದಲನೇ ಬಾರಿ ಮಾಡ್ತಾ ಇದ್ದಾರಾ?
ಹಾ, ಇದೇ ಪ್ರಥಮ ಬಾರಿಗೆಯಾಗಿ ಈ ವಿಜಯಪುರ ಜಿಲ್ಲಾ ಮೋಚಿಕರ ಕ್ಷೇಮಾಭಿವೃದ್ಧಿ ಸಂಘ ಆದ ನಂತರ ಪ್ರಪ್ರಥಮ ಬಾರಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ.
ಎಷ್ಟು ಯಾರ್ಯಾರು ಕರಿತಾ ಇದ್ದಾರೆ?
ಎಷ್ಟು ಈ ಕಾರ್ಯಕ್ರಮದ ಆ, ನಗರ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಾಗಠಾಣ ವಿಧಾನಸಭಾ ಆ, ಆ, ಶಾಸಕರಾಗಿರುವಂತಹ ವಿಠಲ್ ಕಟಕದೊಂಡ ಸಾಹೇಬರು ಕೂಡ ಆಗಮಿಸ್ತಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಶ್ರೀಮಸ್ತಂತ ಶ್ರೀ ಗುರು ರವಿದಾಸ್ ಪರಿಷತ್ನ ಪ್ರಮುಖರಾಗಿರುವಂತಹ ಆ, ಶ್ರೀ ಗುರುರಾಜ್ ಬಿಡಿಕರ್ ಸರ್ ಅವರು ಬರ್ತಾ ಇದ್ದಾರೆ ಮೈಸೂರಿನಿಂದ. ಅದೇ ರೀತಿಯಾಗಿ ಡಾಕ್ಟರ್ ಪ್ರಕಾಶ್ ಇನಾಮದಾರ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಇಲ್ಲಿ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿರುವಂತಹ ಆ, ಜಿಲ್ಲಾಧ್ಯಕ್ಷರಾಗಿರುವಂತಹ ವಿಶಿ ನಾಗಠಾಣ ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಪರಮ ಪೂಜ್ಯರಾದಂತಹ ಜ್ಞಾನ ಯುಗಾಶ್ರಮದ ಬಸವಲಿಂಗಪ್ಪ ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಓಂಕಾರ ಮಿಶ್ರದ ಗುರುನಾಳ ಅಪ್ಪ ಅವರು ಕೂಡ ಬರ್ತಾ ಇದ್ದಾರೆ. ಸಾಕಷ್ಟು ಮಹನೀಯರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದು ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮನ ನಾವು ಸಮಾಜ ವತಿಯಿಂದ ಮಾಡ್ತಾ ಇದ್ದೀವಿ.
ಎಲ್ಲ ಸಂಘಟನೆ ಒಂದೇ ಆಗಿದ್ದೀರಾ?
ಸಮ್ ಸಮಾಜದ ಎಲ್ಲ ಸಂಘಟನೆಗಳು ಕೂಡ ಒಂದು ಮಾಡ್ಬೇಕಂತ ಅನ್ನೋ ಒಂದು ದೃಷ್ಟಿಕೋನ ಇಟ್ಟುಕೊಂಡು ಈ ಕಾರ್ಯಕ್ರಮನ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಅದು ಸಾಕಷ್ಟು ಪ್ರಯತ್ನ ಈಗಾಗಲೇ ಮಾಡ್ತಾ ಇದ್ದೀವಿ. ಇನ್ನೂ ಸ- ಸ- ಸಮಾಜ ಅಂದ ಸಹಜವಾಗಿ ಭಿನ್ನಾಭಿಪ್ರಾಯ ಇರೋದು. ನಾವೆಲ್ಲರನ್ನೂ ಕರ್ಕೊಂಡು ಹೋಗ್ಬೇಕು, ಈ ಸಮಾಜನ ಒಗ್ಗಟ್ಟು ಮಾಡ್ಬೇಕು ಅನ್ನೋ ಒಂದು ದೃಷ್ಟಿಕೋನ ಇಟ್ಟುಕೊಂಡು ಈ ಯಶಸ್ವಿಯಾದ ಕಾರ್ಯಕ್ರಮವನ್ನು ನಾವೆಲ್ಲರಿಗೂ ಮುಕ್ತವಾಗಿ ಸಮಾಜದ ಪ್ರತಿಯೊಬ್ಬರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಾವೆಲ್ಲರೂ ಶುಭ ಹಾರೈಕೆ ಮಾಡಬೇಕು. ಸಮಾಜವನ್ನು ಒಗ್ಗಟ್ಟು ಮಾಡೋದ್ರ ಜೊತೆಗೆ ಈ ಸಮಾಜದಲ್ಲಿ ಒಂದು ಶಾಂತಿಯುತವಾದ ಸಂದೇಶವನ್ನು ನಾವು ರವಾನಿಸಬೇಕು. ಜೊತೆಗೆ ನಾವು ಸಮಾಜವನ್ನು ಗಟ್ಟಿಯಾಗಿ ಸದೃಢವಾಗಿ ಕಟ್ಟುವಂಥ ಕೆಲಸವನ್ನು ನಾವೆಲ್ಲರೂ ಕೂಡಿ ಮಾಡ್ಬೇಕಂತ ಹೇಳಿ ನಾ ಸಮಾಜ ಬಾಂಧವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸುನಿಲ್ ಜೈನಾಪುರ್, ಪ್ರಧಾನ ಕಾರ್ಯದರ್ಶಿಗಳು, ವಿಜಯಪುರ ಜಿಲ್ಲಾ ಮೋಚಿಗಾರ ಕ್ಷೇಮಾಭಿವೃದ್ಧಿ ಸಂಘ.
Thank you sir.
ಹ್ಞೂ, ಸ್ಟಾರ್ಟ್.
ಎಲ್ಲರಿಗೂ ನಮಸ್ಕಾರ. ನಾನು ಬಿಜಾಪುರ ಜಿಲ್ಲಾ ಮೋಚಿಗಾರ ಕ್ಷೇಮಾಭಿವೃದ್ಧಿ ಸಂಘ ಅಧ್ಯಕ್ಷರಾದಂಥ ಪ್ರಶಾಂತ್ ಕಿರಣಗಿ.
ಸ್ವಲ್ಪ ಜೋರಾಗಿ.
ನಾವು ಮೊಟ್ಟ ಮೊದಲ ಬಾರಿ ಬಿಜಾಪುರ ಜಿಲ್ಲಾದಲ್ಲಿ ಸಮಾಜ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ಬಾ- ಇದು ಮಾಡ್ತಾ ಇದ್ದೇವೆ. ಬಿಜಾಪುರ ಜಿಲ್ಲಾ ಮೋಚಿಗಾರ ಕ್ಷೇಮಾಭಿವೃದ್ಧಿ ಸಂಘ ಇದು ಇದೇ ತಿಂಗಳು ಇಪ್ಪತ್ತು ತಾರೀಕಿಗೆ ನಾವು ಪ್ರೋಗ್ರಾಮ್ ಇಟ್ಟಿದ್ದೇವೆ. ಅದೇ ರೀತಿ ಇದೇ ಜಿಲ್ಲೆಯಲ್ಲಿ ಬರುವಂಥ ಎಂಟು ತಾಲೂಕು, ಅದು ಅದೇ ಥರ ಬೇರೆ ಜಿಲ್ಲೆಯಿಂದ ಕೂಡ ಎಲ್ಲರೂ ಬರ್ತಾ ಇದ್ದಾರೆ. ನಮ್ಮ ಮಚಗಾರ ಸಮಾಜದಲ್ಲಿ ಬಂದವರು ಎಲ್ಲ ಬಾಂಧವರಿಗೆ ಇದು ವಿನಂತಿ ಇರ್ತದೆ, ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಯಶಸ್ವಿಗೊಳ್ಳೋಕೆ ಪಾಲ್ಗೊಳ್ಬೇಕಂತ.
ತಮ್ಮ ಹೆಸರು?
ಪ್ರಶಾಂತ್ ಕಿರಣಿ ಸರ್.
ಇದಕ್ಕೆಲ್ಲ ನೀವು ಪರ್ಮಿಷನ್ ತೊಗೊಂಡಿದ್ರ ಫಂಕ್ಷನ್ ಸಲುವಾಗಿ?
ಹಾಂ, ತಗೊಂಡೆ ಸರ್.
ಎಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ. Okay sir, thank you.
ನಮಸ್ಕಾರ. ವಿಜಯಪುರ ಜಿಲ್ಲಾ ಮಚಗಾರ ಕ್ಷೇಮಾಭಿವೃದ್ಧಿ ಸಂಘ ವಿಜಯಪುರ ಅಧ್ಯಕ್ಷರಾದ ಆ ಪ್ರಶಾಂತ್ ಕಿರಣಿ, ಕಾರ್ಯದರ್ಶಿಯಾದ ಸುನೀಲ್ ಜನ, ಒಂದು ಒಳ್ಳೆಯ ಸಂಘಟನೆ ಮಾಡಿ ಸಮಾಜದ ಒಳಿತಿಗಾಗಿ ದುಡಿಯುವಂಥ ಯುವ ಮುಖಂಡರು ಇವರು. ಇಪ್ಪತ್ತೇಳು ಎರಡು ಸಾವಿರ ಇಪ್ಪತ್ತೈದರಂದು ಸಮಯ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಹಾನಗಲ್ ಶ್ರೀ ವೀರಶೈವ ಲಿಂಗಾಯತ್ ಮಚ್ಚಗಾರ ಸಮಾಜದಲ್ಲಿ ನಮ್ಮ ಸಮಾಜದ ಪ್ರಥಮ ವಾರ್ಷಿಕೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ, ನಮ್ಮ ಸಮಾಜದಲ್ಲಿ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಸನ್ಮಾನ ಮತ್ತು ಸಮಾಜದ ಸಮಾಜದ ಪ್ರತಿ ಈ ಈ ಜಿಲ್ಲೆಗಳಿಂದ ಆಗಮಿಸುತ್ತಿರುವ ಎಲ್ಲ ನಮ್ಮ ಸಮಾಜ ಬಾಂಧವರನ್ನು ಒಟ್ಟುಗೂಡಿಸಿ ನಮ್ಮ ಮಚ್ಚಗಾರ ಸಮಾಜ ಸಂಘವನ್ನು ಒಟ್ಟು ಒಟ್ಟುಗೂಡಿಸಿ ಸಂಘಟಿತರನ್ನಾಗಿ ಮಾಡಲು ಮುಂಚೂಣಿಯಲ್ಲಿರುವ ಅವರಿಗೂ ಮತ್ತು ಸಮಾಜದ ಎಲ್ಲ ಹಿರಿಯರು ಮುಖಂಡರಿಗೂ ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭ ಕೋರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸಿದ್ದು ಕಲ್ಲೂರ್, ವಿಜಯಪುರ.
ತಾವೇನಾಗಿದ್ರಿ ಅದರಲ್ಲಿ?
ನಾವು ಸಮಾಜದ ಸಲಹೆಗಾರರು, ಸಮಾಜದ
ಸಮಾಜದ ಸಲಹೆಗಾರರು,
ಸಲಹಾ ಸಮಿತಿ.
ಸಲಹಾ ಸಮಿತಿ ಸದಸ್ಯರನ್ನಾಗಿ ಈ ಮೂಲಕ ಎಲ್ಲ ಸಮಾಜ ಬಾಂಧವರಿಗೆ ವಿನಂತಿಸಿಕೊಳ್ಳುತ್ತೇನೆ. ಕಾರ್ಯಕ್ರಮಕ್ಕೆ ಎಲ್ಲರೂ ತಪ್ಪದೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಎಷ್ಟು ತಾಲೂಕಲ್ಲಿಂದ ಬರ್ತಾ ಇದ್ದಾರೆ ಜನ?
ಎಲ್ಲ ಬಿಜಾಪುರ ಜಿಲ್ಲೆ ಹನ್ನೆರಡು ತಾಲೂಕುಗಳಿಂದ ಮತ್ತು ಬಿಜಾಪುರ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಮತ್ತು ಬೆಂಗಳೂರು, ಕಲಬುರಗಿ, ದಾವಣಗೆರೆ, ಶಿವಮೊಗ್ಗ, ಹುಬ್ಬಳ್ಳಿ, ಧಾರವಾಡ, ಮೈಸೂರು ಎಲ್ಲ ಕಡೆಯಿಂದ ಬಹಳಷ್ಟು ಜನ ಸಮಾಜದ ಕಾರ್ಯಕ್ರಮ ಸಮಾಜದ ಒಳಿತಿಗೆ ಒಗ್ಗೂಡಲು ಎಲ್ಲರೂ ಆಗಮಿಸುತ್ತಿರುವುದು ನಮಗೂ ಸಂತೋಷದ ವಿಚಾರ.
ಹದಿಮೂರು.
ಎಲ್ಲರೂ ಕೂಡಿ ನಡೆದರೆ ಒಂದು ಮಾರ್ಗದಲ್ಲಿ ಯಶಸ್ಸು ಸಿಗುತ್ತದೆ ಅನ್ನೋದು ನನ್ನ ಅನಿಸಿಕೆ. ಡಾಕ್ಟರ್ ಸಿದ್ದು ಕಲ್ಲೂರ್, ವಿಜಯಪುರ, ಸಮಾಜದ ಸಲಹೆಗಾರರು, ಹಿರಿಯ ಸಲಹೆಗಾರರು.
Thank you sir, thank you, thank you.